Hello friends, welcome back to my YouTube channel. ಇವತ್ತು ಗೆಟ್ ಟುಗೆದರ್ ಫಂಕ್ಷನ್. ಸೊ ಹಾಗೆ ನಾವು ಇವತ್ತು ಹೆಬ್ರಿಗೆ ಬಂದಿದ್ದೇವೆ. ಎಲ್ಲ ಬರ್ತಿದ್ದಾರೆ. ಸಂತೋಷ್ ಫ್ಯಾಮಿಲಿ ಇದು, ಸಂತೋಷ್ ಅಮ್ಮನ ಕಡೆ ಫ್ಯಾಮಿಲಿ ಅವ್ರದ್ದು ಗೆಟ್ ಟುಗೆದರ್. ಬನ್ನಿ ಹೇಗಿರುತ್ತೆ ಇವತ್ತು ಅಂತೆಲ್ಲ ನೋಡುವ. ಪ್ರಸನ್ನ ಅವ್ರದ್ದು ಜ್ಯೂಸ್ ಆಗ್ತಾ ಉಂಟು. ಯಾವ ಜ್ಯೂಸ್? ಯಾವ ಜ್ಯೂಸ್?
ಇದು ವಾಟರ್ ಮಿಲನ್, ಭಾರಿ ಶೋಕದ ಜ್ಯೂಸು, ವಿದೌಟ್ ಶುಗರ್, ಏಲಕ್ಕಿ ಮತ್ತು ನಮ್ಮ ಕಾಳು ಮೆಣಸಿನ ಹುಡಿ ಹಾಕಿ ಮಾಡಿದಂಥ ಫ್ರೆಶ್ ಜ್ಯೂಸ್, ನ್ಯಾಚುರಲ್ ಆಗಿದೆ, ಸಖತ್ತಾಗಿದೆ ಟೇಸ್ಟು. ನೋಡಿದವರೆಲ್ಲ ಹೇಳಿದ್ದಾರೆ. ಬನ್ನಿ, ಹತ್ತು ರೂಪಾಯಿಗೊಂದು, ಹತ್ತು ರೂಪಾಯಿಗೊಂದು, ಹತ್ತು ರೂಪಾಯಿಗೊಂದು, ಹತ್ತು ರೂಪಾಯಿ ನಿಮ್ದು ಹತ್ತು ರೂಪಾಯಿ ಆಯ್ತಮ್ಮ.
ಎಲ್ಲ ಗೆಟ್ ಟುಗೆದರ್ಗೆ ಎಲ್ಲ ರೆಡಿ ಆಗ್ತಾ ಉಂಟು. ಇಲ್ಲಿ ಅಡಿಗೆ ಮನೆ ನೋಡ್ಬೋದು, ಕೋಳಿ ಸಾರು, ಬಿರಿಯಾನಿ ಯಾವ ಏನೋ ಗೊತ್ತಿಲ್ಲ. ಬೆಳಿಗ್ಗೆ ತಿಂಡಿಗೆ ಇಡ್ಲಿ ಇತ್ತು, ಸಾಂಬಾರ್, ಚಟ್ನಿ. ಸ್ವಲ್ಪ ಜನ ಬಂದಿದ್ದಾರೆ. ಇಲ್ಲಿ ಸತ್ಯಸಾಯಿ ಬಾಬಾ ಒಂದು ದೇವಸ್ಥಾನ ಇದೆ. ಲಾಸ್ಟ್ ಟೈಮ್ ನಮ್ಮ ತೋಟದಲ್ಲೇ ಆಗಿತ್ತು, ಬಟ್ ನಾನು ವೀಡಿಯೋಸ್ ಎಲ್ಲ ಪೆನ್ಡ್ರೈವ್ಗೆ ಹಾಕಿಟ್ಟಿದ್ದೆ, ಮೆಮೊರಿ ಫುಲ್ ಆಯಿತು ಅಂತ, ಅದು ಕರೆಕ್ಟ್ ಆಯಿತು. ಸೊ ಈಗ ಸ್ವಲ್ಪ ವೀಡಿಯೋಸ್ ಇದೆ ಅಷ್ಟೇ ಲಾಸ್ಟ್ ಟೈಮ್ದು, ಎಲ್ಲ ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿದೆ. ಇವಾಗ ಈ ಸಲ ಅದು ಗೆಟ್ ಟುಗೆದರ್ ಹೇಗಿರ್ತದೆ ಅಂತ ನೋಡೋಣ ಬನ್ನಿ. ಈ ಸಲ ಅಷ್ಟೊಂದು ಜನ ಬರ್ತಿಲ್ಲ. ಲಾಸ್ಟ್ ಟೈಮ್ ತುಂಬಾನೇ ಚೆನ್ನಾಗಾಗಿತ್ತು, ತುಂಬ ಜನ ಸೇರ್ಕೊಂಡಿದ್ರು, ತುಂಬ ಗಮ್ಮತ್ತಾಗಿತ್ತು. ಈ ಸಲ ನೋಡೋಣ, ಇನ್ನೂ ಜನ ಬಂದಿಲ್ಲ, ನೋಡೋಣ. ಫ್ರೆಂಡ್ಸ್, ಇನ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದಾರೆ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ಸಲದ ಆಂಕರಿಂಗ್ ನನ್ನ ಪತಿ ದೇವರು ಸಂತೋಷ್ ಮಾಡ್ತಿದ್ದಾರೆ. ಏನಾಯ್ತು ಇವನ್? ಎಸ್, ಒಬ್ರೊಬ್ರೇ ಬರ್ತಾ ಇದ್ದಾರೆ. ನಾವು ನಿನ್ನೆ ನೈಟ್ ಎರಡೂವರೆಗೆ ಗೋವಾದಿಂದ ಹೆಬ್ರಿಗೆ ರೀಚ್ ಆದ್ವಿ. ಅಲ್ಲಿ ಹೋಗಿ, ಹತ್ರ ಹೋಗಿ, ನಿಲ್ಲಿ ನಿಲ್ಲಿ. ಸಂತೋಷ್ ಕಸಿನ್ ಸ್ವಲ್ಪ ಲೇಟ್ ಆಗಿ ಬಂದ್ರು, ಚಂದ್ರಣ್ಣ ಅಂತ, ಅವರಿಗೆಲ್ಲ ರೇಗಿಸ್ತಾ ಇದ್ರು.
ಬಂದಿರುವಂತ ಏಕೈಕ ವ್ಯಕ್ತಿ ನಮ್ಮ ಪದ್ಮಭೂಷಣ ಕೊಡ್ಬೇಕಿತ್ತು, ಅವ್ರು ಬರಲಿಲ್ಲ ಕಾರಣಾಂತರದಿಂದ. ಹಾಗೆ ಗಾನಗಂದಿದ್ದಾರೆ. ಜೋರಾದ ಯಾರೋ ಕೈ ಚಪ್ಪಾಳೆ ಕೊಡಬೇಡಿ, ಯಾಕಂದ್ರೆ ಲೇಟ್ ಬಂದಿದ್ದಾರೆ.
ಫಂಕ್ಷನ್ಸ್ ಹೋಗೋ ಮುಂಚೆ ಎಲ್ಲರೂ ಮೈಕ್ ಇಟ್ಕೊಂಡು ಸುಮ್ನೆ ಗಮ್ಮತ್ ಮಾಡ್ತಾ ಇದ್ರು. ನಮ್ಮ ಆಂಕರ್ ನೋಡಿ ಕುತ್ಕೊಂಡಿದ್ದಾರೆ, ಜನಗಳಿಗೋಸ್ಕರ ಕಾಯ್ತಾ ಇದ್ದಾರೆ.
ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಹಾಡಿದ್ದಲ್ಲ, ಸುಮ್ಮನೆ ಬಾಯಿ ಹಳಡಿಸ್ತಾ ಇದ್ದೆ. ಸಂತೋಷ್ ಇದನ್ನ ಪ್ರಿಪೇರ್ ಆಗಿದ್ದಾರೆ, ಅವ್ರ ಜೊತೆ ನಾನು ಹಾಡ್ಬೇಕಂತ ಅನ್ಕೊಂಡೆ, ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಟೈಮ್ ಇರಲಿಲ್ಲ. ಫ್ರೆಂಡ್ಸ್, ಸಂತೋಷ್ ಇದನ್ನ ಹಾಡ್ತಾರೆ, ಅವ್ರ ಮೇಲ್ ವಾಯ್ಸು, ಫೀಮೇಲ್ ವಾಯ್ಸ್ ಸುಮ್ಮನೆ ನಾನು ಇದು ಮಾಡಿದೆ.
ಏಳ್ನೂರು ಎಂಟುನೂರು ಫಂಕ್ಷನ್ ನಲ್ಲಿ ಮಾತಾಡಿದ್ದೇನೆ. ಅದು ಎಂ ಸಿ ಫಸ್ಟ್ ಮಾಡ್ತಾ ಇರೋದು, ಹಾಗಾಗಿ ತುಂಬಾ ಹಾರ್ಡ್ ಅಂತ ಅನ್ಸ್ಬೋದು ನಿಮ್ಗೆಲ್ಲರಿಗೂ. ಈಗ ಅದನ್ನೊಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
चोरी से चोरी से छुप छुप के मैंने चोरी से चोरी से छुप छुप के तिनका तिनका।
चूड़ी जो खन्ने की हाथों।
ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟು ಓಡಿ ಹೋದನು ಕಾಣದಂತೆ.
ಮಾಡೋದು ಇದ್ರಲ್ಲಿ ಈಗ ನಿಮ್ಮ ಟ್ಯಾಲೆಂಟ್ ಈಗ ನೋಡ್ಬೇಕು ನಾವು. ಅದನ್ನ ನಿಮ್ಮ ನಿಮ್ಮ ಧರ್ಮ ಪತ್ನಿಯ ತಲೆಗೆ ಮುಂಡಾಸ್ ರೀತಿಯಲ್ಲಿ ಕಟ್ಟಿ ಗಟ್ಟಿ.
ದೂರ ದೂರ ನಿಲ್ಸಿ.
ನೀವು ಈಗ ಇದ್ರಲ್ಲಿ ಏನಂತ ಅಂತೇಳಿ ಹೇಳಿದ್ರೆ, ಹೆಂಡತಿ ಮುಂದೆ ಹೋಗುದು, ನೀವು ಕನ್ವಿನ್ಸ್ ಮಾಡಿ ಹಿಂದೆ
ಹೋಗಿ. ಯಾರು ತೆಗೆದು ವಿಡಿಯೋ?
ಫ್ರೆಂಡ್ಸ್, ಯೂಟ್ಯೂಬಲ್ಲಿ ಜಾಸ್ತಿ ಸಾಂಗ್ ಹಾಕ್ಲಿಕ್ಕಿಲ್ಲ, ಅಫಿಷಿಯಲ್ ಸಾಂಗ್ಸ್ ಎಲ್ಲ ಒಂದು ಟೆನ್ ಸೆಕೆಂಡ್ಸ್ ಮಾತ್ರ ಹಾಕ್ಲಿಕ್ಕೆ ಆಗೋದು. ಸೊ ನಾನು ಅಷ್ಟೇ ತೋರಿಸ್ಬೇಕಷ್ಟೇ. ತುಂಬ ಚೆನ್ನಾಗಿತ್ತು ಮಾತ್ರ ಇದು ಡ್ಯಾನ್ಸ್ ಎಲ್ಲ ಸಖತ್ತಾಗಿತ್ತು. ತುಂಬ ಎಂಜಾಯ್ ಮಾಡಿದ್ವಿ ಎಲ್ಲರೂ. ಇವಾಗ ಸಂತೋಷ್ ಕ್ವಶನ್ಸ್ ಕೇಳ್ತಾರೆ, ಅದಕ್ಕೆಲ್ಲ ಉಲ್ಟಾ ಆನ್ಸರ್ ಕೊಡಬೇಕು.
ಮನೆಯಲ್ಲಿ ಪಾತ್ರ ತೊಳಿತ್ಯಾ? ಅಲ್ಲ, ನಾನ್ ನೋಡಿ, ನಾನ್ ನಿಮ್ಗೆ ಎಂತ ಹೇಳಿದ್ದೆ, ನಾನು ಇಲ್ಲಿ ಕೇಳುದಷ್ಟೇ. ನಾನಿಲ್ಲ, ನಾಳೆ ನನ್ನ ಮತ್ತೆ ನಾಳೆ ಜವಾಬ್ದಾರಿ ಮಾಡ್ಬೇಡಿ, ಯಾರು ನನ್ನ ಜವಾಬ್ದಾರಿಯೇ ಮಾಡ್ಬೇಡಿ. ಜೋರ್ ಮಾಡಿದ್ರೆ ಭಾವನಿಗೆ ಅಲ್ಲ, ಅಲ್ಲ ನಾನೇ ನೋಡಿ, ನಾನೆಂತದ್ದು ಹೇಳ್ತಾ ಇಲ್ಲ. ನೀವು ನಾನು ಒಂದು ತಿಂಗಳು ಫ್ರೆಂಡ್ಸ್ ಒಟ್ಟಿಗೆ ಎಲ್ಲಾದ್ರೂ ಹೊರಗಡೆ ಹೋಗಿದ್ರ್ಯಾ? ಹಾ ಶಾಲೆಯಲ್ಲಿ ಸರಿ ಪಾಠ ಮಾಡಿದಕ್ಕೆ ಯಾರಾದ್ರೂ ಬೈದಿದ್ದುಂಟಾ? ಇಲ್ಲ ಇಲ್ಲ. ಅದರ ಅರ್ಥ ಗೊತ್ತಾಯ್ತಲ್ಲ, ನೀವು ಉಲ್ಟಾ ಹೇಳಲಿಕ್ಕೆ ನೀವೆಲ್ಲ ಕನ್ಫ್ಯೂಸ್ ಆಗ್ಬೇಕು.
ಎರಡು ಮೂರ
ನಾವು ಒಂದಕ್ಕೆ ಸಾಕಾಗಿತ್ತು ಮಾರ, ಇನ್ನೆರಡು ಮದುವೆ ಆಗುದು ಎಲ್ಲಿಗೆ?
ಮಕ್ಕಳ ಮಕ್ಕಳೇ ಮದುವೆ.
ಮಕ್ಕಳು ಪ್ಲಾನ್ ಉಂಟು.
ಓಕೆ ಓಕೆ.
ಆಯ್ತು. ರಾತ್ರಿ ಯಾವತ್ತಾದ್ರು ಜಾಸ್ತಿ ಆಗಿದ್ದಿತ್ತಾ? ಮುಟ್ಲಿಕ್ಕಿಲ್ಲ, ಒಬ್ಬನೊಬ್ಬ ಮುಟ್ಲಿಕ್ಕಿಲ್ಲ.
ಫ್ರೆಂಡ್ಸ್, ಈ
One two three.
Game ಅಂತೂ ತುಂಬಾನೇ ಸಖತ್ತಾಗಿತ್ತು, ತುಂಬಾ ಫನ್ನಿ ಆಗಿತ್ತು, ನಕ್ಕು ನಕ್ಕು ಸಾಕಾಗಿತ್ತು.
ಇಲ್ಲ, ಕರೆಕ್ಟ್ ಆಗಿ ನೋಡಿ, ಹಣೆ ಯೂಸ್ ಮಾಡ್ಲಿಕ್ಕಿಲ್ಲ. ಅಲ್ಲ ಲಕ್ಷ್ಮಣ, ಅಲ್ಲ ಅಲ್ಲ, ಇಬ್ಬರದ್ದು ಮೂಗು ಮೂಗು ಉದ್ದಲ್ಲ, ಮೂಗು ಹೌದು, ನಿಮಗೆ ಮೂಗು. ಈಗ ವಿನ್ನರ್ ವಿನ್ನರ್ ಹಾ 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 ವಿನ್ನರ್, ಈಗ ವಿನ್ನರ್ ವಿನ್ನರ್ ಹಾ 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 ವಿನ್ನರ್ ಸಂದೇಶ್ ದಂಪತಿ. ಅದೆಲ್ಲ ಮಾಡಿದ್ರೆ
ಫ್ರೆಂಡ್ಸ್, ಸಂತೋಷ್ ಇಷ್ಟು ಒಳ್ಳೆ ಕೊರಿಯೋಗ್ರಾಫರ್ ಅಂತ ಅನ್ಕೊಂಡ್ಲೇ ಇಲ್ಲ. ಅವಾಗ್ಲೇ ಡ್ಯಾನ್ಸ್ ಸ್ಟೆಪ್ ಕಲ್ಸಿ, ಅವಾಗ್ಲೇ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸಿ, ಅವಾಗ್ಲೇ ಡ್ಯಾನ್ಸ್ ಮಾಡಿಸಿದ್ರು.
ಆಮೇಲೆ ಚಟ್ನಿ ಆಗುತ್ತಲ್ಲಿ ಅದಕ್ಕೆ.
ಅದು ಅದಿರ್ಲಿ, ಈಗ ಈಗ ಸಂತೋಷ ಮತ್ತೆ ಸಂತೋಷ ದಂಪತಿ ಇಬ್ಬರಿಗೆ ಅವರಿಗೊಂದು ಡ್ಯಾನ್ಸ್ ಬೇಕಲ್ವಾ?
ಅಲ್ಲ, ನಾವು ಮಾಡ ಮಾಡ್ತಾ ಖಂಡಿತ ಮಾಡ್ತೇವೆ, ಟೆನ್ಷನ್ ಮಾಡಬೇಡಿ.
ಕೊನೆಗೆ.
ಫ್ರೆಂಡ್ಸ್, ಇವಾಗ ನಮಗೂ ಕೂಡ ಸಂತೋಷ್ ಹೇಳ್ಕೊಟ್ರು, ಇವಾಗ ನಾವು ಅವ್ರು ಹೇಳ್ಕೊಟ್ಟಾಗೆ ಮಾಡ್ತಾ ಇದ್ದೇವೆ.
ಹಾ ಹಾ ಹಾ.
ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ನಮ್ಮ ಅತ್ತೆದು ಸ್ಕಿಟ್ ಇದೆ, ಅದ್ರ ಜೊತೆ ಅವರ ಮೊಮ್ಮಗ ಯುವಾನ್ ಕೂಡ ಇದ್ದಾನೆ, ಅದ್ರ ಜೊತೆ ಅವರ ಫ್ರೆಂಡ್ ಕೂಡ ಬಂದಿದ್ದಾರೆ. ನೋಡೋಣ ಹೇಗ್ ಮಾಡ್ತಾರಂತ.
ಮದುವೆ ಆಯ್ತು, ನನ್ನ ಹೆಂಡತಿ ಮಾತ್ರ ನೀವೆಲ್ಲ ಕಂಡ್ರಿ ಅಂತ ಹೇಳ್ತೀರಿ. ಭಾರಿ ಆಸೆ ಇತ್ತು ಕಾಣಿ, ಎಲ್ಲೆಲ್ಲಿ ಹುಡುಕಿ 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 ಒಂದೇನು ಎಲ್ಲಿ ಹೋಯ್ದೆ ನಾನು ಗೊಪ್ಪು ಗೊಪ್ಪಕ್ಕೆ ಇಂತ ಹೇಳಿ ಹೆಣ್ಣಿತ್ತಂಗ ಬೋರೇ ಮ್ಯಾಳ ಕಂಡಂಗೆ ಹೇಳ್ಬೋದು ಕೇಳುದಿಲ್ಲ, ಕೇಳುವುದೇ ಇಲ್ಲ, ಯಾರ ಬಳಿಗೂ ಹೋಗ್ದಿಲ್ಲ. ಗಂಡ ಆಯ್ತು ಹೆಂಡತಿ ಆಯ್ತು ಹಿಂದಿಂದನೇ ನಪ್ಪುದವಳು. ಈಗ ಇನ್ ಕಣೆ ಕರಿ ಕರಿಕಲ್ಲ ಕರ್ದು ಸುಮಾರು ಬರ್ತಿಲ್ಲ, ಯಾರನ್ನ ಕಂಡ್ರು ಬರ್ತಿಲ್ಲ ಅವಳು. ಓಯ್ ಪಿಂಕೆ ಬಪ್ಪಲ್ಲ ಹಣೆ ಹೊರಗ್ ಬಂದಲ್ಲ ಕಮಲ, ಓಯ್ ಎಲ್ಲಿದ್ದಾಳ ಅವಳು?
ಅಕ್ಕ ಸರ್, ನಾವು ಆದರ್ಶ ದಂಪತಿಗಳಂತ ಕಾರ್ಯಕ್ರಮದಿಂದ ಬಂದೇವೆ.
ಹೋದ್ ಮಾರ
ನಾವು ಊರಿಡೀ ಎಲ್ಲ ಕೇಳ್ಕೊಂಡು ಬಂದ್ವಿ. ಹಾಗೆ ನಾವು ನಿಮ್ಮ ಹೆಸರು ಕೇಳಿದ್ವಿ ಆದರ್ಶ ದಂಪತಿಗಳಲ್ಲಿ.
ಒಂದರ
ಆ ಎಲ್ಲಿ ನಿಮ್ಮ ಧರ್ಮಪತ್ನಿ ಎಲ್ಲಿದ್ದಾರೆ?
ಧರ್ಮ ಪತ್ನಿ ಎಲ್ಲಿಗೆಲ್ಲ ಹಾಗೆಲ್ಲ ಕಾಂಬೋಳಲ್ಲ, ಎಲ್ಲಿ ಗೊತ್ತಿಲ್ಲ.
ಬಾರಿ ಬಾರಿ ಸಭ್ಯಸ್ಥೆ ಅಂತೆ,
ಭಾರಿ ಸಬ್ ಭಾರಿ ಸಭ್ಯತೆ ನಾಚಿಕೆ ಅಂತ ಹೇಳ್ರೆ ಕಂಡ್ರೆ ಆತಿಲ್ಲ ಅವಳು ಯಾರನ್ನ.
ಬಾರಿ ಪ್ರೀತಿ ಮಾಡ್ತೀರಂತೆ.
ಭಾರಿ ಪ್ರೀತಿ ಅಂತ ಹೇಳಿ ಕೇಳ್ರಿಲ್ಲ. ನಾ ಕಂದ್ರ ಬರ್ತಾಳೋ ಕೂಡ್ಬೇಕು ಅಂತ ಹೇಳ್ರಿ ಹೇಳಿ ಕೇಳ್ತಾಳ, ಎಲ್ಲ ತಿಂತಾಳ.
ಹೌದಾ? ಬಾರಿ ಬಾರಿ ಎಲ್ಲ ಬಂಗಾರ ಎಲ್ಲ ಭಯಂಕರ ಎಲ್ಲ ಮಾಡಿಸಿರ.
ಆ ಬಂಗಾರ ಬೇಕಾದಷ್ಟು ಮಾಡಿ ಹಾಕಿದ್ವಿ, ಮತ್ತೆ ಎಂತ ಮಾಡುದು?
ಎಲ್ಲಿದ್ರು ಅವ್ರನ್ನ ಕರೀನಿ ಅಂತೆ.
ಕರ್ದಾಯ್ ಸುಮಾರು ಕರ್ದ ಬರ್ತಿಲ್ಲ ಹಂಗೆ.
ಹೌದಾ? ಬಾರಿ ಚಂದ ಅಂತೆ ಅವರು.
ಓ ಭಾರಿ ಚಂದ ಅಂದ್ರೆ ಅದು ಕಂಡ್ರೆ ನೀವು ಹೇಳ್ಬೇಕು, ಆ ಚಂದಕ್ಕೆ ಎಂತ ಹೇಳ್ತೀರಿ?
ಹೌದಾ?
ಹಾ ಓಯ್ ಇಲ್ಲಿ ಬಾ ಮಾರೈತಿಯ, ಎಲ್ಲ ಕಾಣ್ಕಂತ ನಿನ್ನ ಒಂದ್ಸಲ ಬಾ ಮಾರೈತಿ ಅಂತ್ಯ ಹೊರಗೆ ಬರ್ತಲ್ಲ ನೀನ ಅಲ್ಲ ಯಾವದಾರದಲ್ಲಿ ಮಾಡಿದ್ಯಾ?
ನೋಡ ಕರೀನಿ ಒಮ್ಮೆ.
ಕಾಣಿ ಚಿನ್ನ ಕಾಣಿ ನೋಡಿ ಕಾಣಿ ಕಾಣಿ
ಓಹೋ, ಬಾರಿ ಚಂದ ಇದ್ರು, ಬಾರಿ ಚಂದ ಇದ್ರು ಅವರು.
ಬನ್ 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 ಬನ್.
ನಿಮ್ದು ಈ ಆದರ್ಶ ದಂಪತಿಗೆ ಏನು ಇದು ರಹಸ್ಯ ಏನು?
ಅದೇನಿಲ್ಲ, ಅಂಗಡಿಗೆ ಹೋದೆ, ಇಂಥ ಒಂದ್ ಹೆಣ್ಣಿತ್ತಂದೆ, ಹೆಣ್ಣು ನೋಡಕ್ ಹೋದ್ ಮಾರ. ಹೋಗಿ ಹೋಗಿ ನಡೆದು ನಡೆದು ಸಾಕಾತಲ್ಲ ಕಾಣಿ ಹಿಂಗೆ ಪೇಪರ್ ಕೊಟ್ಟಣ ಎಲ್ಲ ಹೋದೆ ಹೋದ ಹೋಗ ನಾನು ಹೊಂಡ ತೆಗ್ದಿಟ್ಟು ಆ ಬೋದಿದ್ದ ಈ ಬೋದಿದ್ದ ಹೋಗಿ ಹೋಗಿ ಕೇಳಿ ಹತ್ರಗತ್ರ ಸುಮ್ಮನೆ ಕಣಕ್ಕೆ ನೀವು ಈ ಪೇಪರ್ಗೆಲ್ಲ ಇಟ್ಟು ಕಣಿ.
ನೀವು ಅವ್ರನ್ನ ನೀವು ಅವ್ರನ್ನ ಫಸ್ಟ್ ಎಲ್ಲಿ ನೋಡುದು? ಹೊಂಡದ ನೋಡ್ದ ನೀವು ಹಂಗಾರೆ?
ಅದು ಹೋಗಿ ಹೋಗಿ ಸುಮಾರು ದಿನ ಆಯ್ತ.
ಹಾ,
ಅಲ್ಲಿ ಯಾಕೋಗಿ ಹೇಳ್ತೀರಾ ಹೋಗಿ ನಂದು ಅವ್ರೆಂತ ತೆಗೆದಿಟ್ಟಿದ್ದು ತೆಂಗಿನ ಮರ್ಕಂತ ಹೇಳಿ ನಾನು ಇವಳ ಕಾಮುದ್ರಾಗೆ ಬಿದ್ದ್ಬಿಟ್ಟಿದೆ ಅಲ್ಲ ಕಡಿಗೆ ಅಂತ ಬಿದ್ದೆ ನಾನು ಆಯ್ಲ ಕಡಿಗೆ ಹೇಳಿ ನಾನು ಓಡ್ ಬಂದೆ.
ಹೌದಾ? ಎಂತ ತೆಂಗಿನ ಮರದ ಮೇಲೆ ನೋಡ್ರಿ, ಬಿದ್ಕೊಂಡೆಲ್ಲ ಸಮ ಗಾಯ ಎಲ್ಲ ಆಯ್ತಾ?
ಗಾಯ ಏನೇ ಆಯ್ಲ, ದೇವರಿದ್ರೆ ಬಂದಲ್ಲಿ ಹಿಡ್ಕೊಂಡು ಮತ್ತೆ ಈ ಹೆಣ್ಣು ಹೇಳ್ತಾ ಓಡ್ ಬಂದು ಎಂತ ಬಿದ್ರೆ ಅಲ್ಲ. ಆ ಕಡೆಗೆ ನಂಗೆ ಹೆಣ್ಣೆ ಆಗ್ತದೆ.
ಹೌದಾ?
ಈಗ ಕಾಣಿ ಅವಳ ಚಂದ ಕಾಣಿ ಓಯ್ ಫೋಟೋ ತೆಗಿಯೋರು ಎಲ್ಲಿದ್ರು ಕಾಣಿ ಒಂದ್ ತೆಗಿ ಎಲ್ಲಿಗೆ ಮೇಲಿಗೆ
ನಿಮ್ದು ಅರೇಂಜ್ ಮ್ಯಾರೇಜಾ?
ಆ ಆರೆಂಜ
Arrange arrange marriage.
Orange ಮೇಲೆ ಆರೆಂಜ್
Orange ಅಲ್ಲ,
ಓರೆಂಜ್ ನಮಗೆ ಬರ್ತಿಲ್ಲ ಓರೆಂಜ್.
ಆರೆಂಜ್ ಅಲ್ಲ, ಲವ್ ಮ್ಯಾರೇಜಾ?
ಆ ಲವ್ ಮ್ಯಾರೇಜ್ ಗೊತ್ತಲ್ಲ, ಲವ್ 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 ಅಲ್ಲ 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 ಹಿರಿಯರು ಮಾಡಿ ಹಿರಿಯರು ಸೇರಿಸಿ ಮಾಡಿ ನಮಗೆ ಹಿಂಗೆ ಇದೆಲ್ಲ ನಾನು ಒಂದೊಂದೊಂದು ಅಕ್ಷರಿಗೆ ಓದುದೆ ಬರ್ತಿದೆ ಸಮ, ನಮಗೆಲ್ಲ ಬುದ್ಧಿಯೇ ಇಲ್ಲ.
ಲವ್ ಅಲ್ಲ, ಹಿರಿಯರೆಲ್ಲ ಸೇರಿಸಿ ಮದುವೆ ಮಾಡ್ಸುದಾ? ಹಾಗೆಲ್ಲ ಹಿರಿಯರೆಲ್ಲ ಸೇರಿಸಿ ಮದುವೆ ಮಾಡ್ಸುದ ಹಂಗಾರೆ ನಿಮ್ನ?
ಇಲ್ಲಿ ಬಾ ಹೆಣೆ, ಇಲ್ಲಿ ಬಾ ಹೆಣೆ, ಇಲ್ಲಿ ಬಾ ಕಾಣ್
ಮುಂದೆ ಬರ್ಸಿ, ಮುಂದೆ ಕರೀನಿ, ಮುಂದೆ ಕರೀನಿ ಅವ್ರನ್ನ.
ಕಾಣೆ.
ಮತ್ತೆ
ಹಾಗಾದ್ರೆ ನಿಮ್ಮ ನಿಮ್ಮ ಈ ಅನ್ಯೋನ್ಯತೆ ನೋಡಿ ನಂಗೆ ಭಾರಿ ಖುಷಿ ಆಯ್ತು.
ಒಂದು ಭಜನೆ ಹೇಳ್ತಾರೆ ಕೇಳಿ, ಒಂದು ಭಜನೆ ಹೇಳಕ್ಕ.
ಹಾ,
ನಾನು ಹೇಳ, ನಂಗೆ ನಾಚಿಕೆ ನಾಚಿಕೆ ಏನಿಲ್ಲ.
ಒಂದು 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 ಹಾಡಿ, ಒಂದು ಒಂದು ಹಾಡಿ,
ಒಂದ್ ಒಂದ ಒಂದ್ ಹಾಡು
ಒಂದು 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 ಅವರ ಹತ್ರ ಹಾಡಿಸಿ ಅಲ್ಲ, ಒಂದು ಹಾಡಿಸಿ, ಒಂದು ಒಂದು.
ನೋಡ, ಕೊಂಡು ಕಾಣಿ, ಇದ್ರಲ್ಲಿ ಕೊರ್ಲು ಕಾಣಿ, ಕೊರ್ಲು ಕಾಣಿ, ಇದೆಲ್ಲ ಹಾಕಿ ಎಲ್ಲ ಬಂಗಾರ ಮತ್ತೆ ವಜ್ರ
ಇದೆಲ್ಲ ಬಂಗಾರದ, ಅದೆಲ್ಲ ವಜ್ರ. ಅಯ್ಯೋ,
ಬಂದು ಹೇಳಿ ಕಾಣಿ, ಒಂದ್ ಭಜನೆ ಹೇಳಿ ಹೇಳಿ ಎಲ್ಲ ಅದು ಸೇರ್ತಾರೆ.
ಒಂದು ಒಂದು
ಸಂಪಿಗೆ ಮರದ ಹಸಿರೆಲೆ ನಡುವೆ,
ಚಂದ ಹೇಳೋಣ, ಚಂದ ಹೇಳಿ
ಸಂಪಿಗೆ ಮರದ ಹಸಿರೆಲೆ ನಡುವೆ ಕೋಗಿಲೆ ಹಾಡಿತ್ತು.
ಸಾಕಣೆ. ಕಾಗೆ ಸಾರಿ ಬಂತು ಕಾಣೆ, ನಾನು ಹೇಳ್ತಾ ಇದ್ದೆ. ನೀವು ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಮನದಲ್ಲಿ ಮನೆ ಮಾಡಿ ನಾ ಮುಂದೆ ಹೋಗುವೆ.
ಎಲ್ಲಿ ಎಲ್ಲಿ ಹೋಗುದಿಲ್ಲ ನೀವು? ಫೋಟೋ ತೆಗಿತ್ರು, ಫೋಟೋ ತೆಗಿತ್ರು, ಫೋಟೋ. ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಹಿಂದೆ. ಹಾ,
ಇವಳು ಹೋತಾಳೆ ಈಗ, ಪಟ್ಕಂದ್ರೆ ಬೇಗ ಹೋತಾಳೆ. ಆಯ್ತು
ಹಾಗಾದ್ರೆ ನಿಮ್ದೊಂದು ಆದರ್ಶ ದಂಪತಿ ಒಂದು ಒಟ್ಟಿಗೆ ಒಟ್ಟಿಗೆ ಸರಿ ನಿಲ್ಲಿ, ಒಂದು ಫೋಟೋ ತೆಗೆಯುವ, ಒಂದು ಒಂದು ಫೋಟೋ. ಸರಿ ಸರಿ ನಿಂತ್ಕೊಳ್ಳಿ. ನಾವು ಆದರ್ಶ ದಂಪತಿ ಫೋಟೋ ತೆಗೀತೆ, ನಾವಿನ್ನು ಹೊರಡ್ತೋ, ನಾವು ಬರ್ತೋ, ನಾವು ಬರ್ತೋ.
ಎಸ್, ಇವಾಗ ಮಕ್ಕಳಿಗೆ games ಆಗ್ತಾ ಇದೆ.
ನಿಲ್ಲಿಕ್ಕಿಲ್ಲ. ಹಾ, ವಿದ್ದೋರ್ ಔಟ್. ಹಾ ಹಾ ಹಾ
ಫ್ರೆಂಡ್ಸ್, ಸಂತೋಷ್ ಅವರ ಕಸಿನಲ್ಲೇ ದೊಡ್ಡವರು, ದೊಡ್ಡ ಆದ್ರೆ ಹೇಳಲಿಕ್ಕೆ ದೊಡ್ಡವರು, ನೋಡ್ಲಿಕ್ಕೆ ಎಲ್ಲರಿಗಿಂತ ಚಿಕ್ಕವರು, ಅಷ್ಟೇ ಹಂಗ್ ಕಾಣಿಸ್ತಾರೆ. ಅವರು ಅಸ್ಟ್ರಾಲಜಿಯಲ್ಲಿ ಪಿ ಎಚ್ ಡಿ ಮಾಡಿದ್ದಾರೆ. ಹಾಗೆ ಇನ್ನಿತರ ವಿಷಯದಲ್ಲೂ ಕೂಡ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಅದಕ್ಕೋಸ್ಕರ ಸನ್ಮಾನ ಮಾಡಿದ್ರು. ತಮ್ಮಂದಿರೆಲ್ಲರೂ ಸೇರಿ ಅಣ್ಣನಿಗೆ ಗೌರವವನ್ನು ಸಲ್ಲಿಸಿದ್ರು. ಗೆಟ್ ಟುಗೆದರ್ಗೆ ಬಂದಂತ ಎಲ್ಲ ಕಿರಿಯರು ದೊಡ್ಡವರಲ್ಲಿ ಆಶೀರ್ವಾದವನ್ನ ತಗೊಂಡ್ರು.
ನಿಮ್ಮಿಂದ ದೊಡ್ಡದು.
ಜೀವನದಲ್ಲಿ ಈ ಸಂಸ್ಕಾರ ಅತಿ ಮುಖ್ಯ.
ಫ್ರೆಂಡ್ಸ್, ಊಟಕ್ಕಂತೂ ತುಂಬಾನೇ ಸ್ಪೆಷಲ್ ಇತ್ತು. ಚಿಕನ್, ಮಟನ್ ಹಾಗೆ ಎಗ್ ಅಂತ. ಚಿಕನ್ ಯಾವುದು ಅಂಗಡಿಯಿಂದ ತಂದಿದ್ದಲ್ಲ, ಎಲ್ಲ ನಮ್ಮ ತೋಟದ್ದು. ಹಾಗಾಗಿ ಏನು ಹಾಕದೆ ಬೆಳೆಸಿರೋದು, ಎಲ್ಲ ತೋಟದಲ್ಲಿ ಬಿಟ್ಟು ಸಾಕಿದ್ದು. ಹಾಗಾಗಿ ಯಾವುದೇ ಚಿಂತೆ ಇಲ್ಲದೆ ಚಿಕನ್ ಅನ್ನು ತಿನ್ಬೋದು. ಲಾಸ್ಟ್ ಇಯರ್ದು ಸ್ವಲ್ಪ ಸ್ವಲ್ಪ ವಿಡಿಯೋಸ್ ಎಲ್ಲ ಇದೆ, ಅದನ್ನ ಈ ವಿಡಿಯೋದಲ್ಲಿ ಹಾಕೋಣ ಅಂತ ಅನ್ಕೊಂಡೆ. ತುಂಬಾ ಲೆಂತಿ ಆಗ್ತದೆ. ನೆಕ್ಸ್ಟ್ ಯಾವ್ದಾದ್ರು ವ್ಲಾಗ್ ಅಲ್ಲಿ ಅದನ್ನ ಮಿಕ್ಸ್ ಮಾಡ್ತೀನಿ. ಫ್ರೆಂಡ್ಸ್, ಒಳ್ಳೆ ಆಯ್ತು ಈ ಸಲ ಗೆಟ್ ಟುಗೆದರ್ ತುಂಬಾ ಚೆನ್ನಾಗಾಯ್ತು. ಲಾಸ್ಟ್ ಟೈಮ್ದು ಸಹ ಚೆನ್ನಾಗಾಗಿತ್ತು. ಆ, ಈ ಸಲ ಹೆಬ್ರಿಲಿ ಇದ್ದಿದ್ದು, ಸಂತೋಷ್ ದೊಡ್ಡ ಅಣ್ಣನ ಮನೇಲಿ ಇದ್ದಿದ್ದು.
ಊಟನೂ ಎಲ್ಲ ತುಂಬಾ ಚೆನ್ನಾಗಾಯ್ತು. ಆ, ಸಂತೋಷ್ ಇಷ್ಟು ಚಂದ ಆಂಕರಿಂಗ್ ಮಾಡ್ತಾ ಅಂತ ನಾನು ಎನ್ಸೇ ಇರಲಿಲ್ಲ. ನಾನಂತೂ ನೋಡಿ ನೋಡಿ ನೋಡಿನೇ ಬಾಕಿ. ಫ್ರೆಂಡ್ಸ್, ಸಂತೋಷ್ ವಾಯ್ಸ್ ಅಂತೂ ಸಖತ್ತಾಗಿದೆ ನೋಡಿ. ಈಗ ಒಂದು ಸಾಂಗ್ ಹೇಳ್ತಾರೆ.
ಈಚೆ ಈ ಸೈಡ್.
नहीं आता, हमें तुमसे मोहब्बत है, बताना भी नहीं आता, छुपाना भी नहीं आता, जताना भी नहीं आता।
ಸೂಪರ್ ಅಲ್ಲ, ನಂಗೆ ಇಷ್ಟ.
ಇದು ಕುಮಾರ್ ಶಾನು ಹಾಡಿರೋದು. ಹೈಯೆಸ್ಟ್ ಬಾಜಿ ಯಾರು ಹೇಳು? ಅಕ್ಷತಾ, ಯಾಕಂದ್ರೆ ಒಂದು ಕಂಟೆಂಟ್.
बताना भी नहीं आता।
ನಂದು.
ಭವಿಷ್ಯದ ಡ್ಯಾನ್ಸಿಗಂತೂ ಫುಲ್ ಫಿದಾ ಎಲ್ಲರೂ. ಎಲ್ಲರಿಗೂ ಭಾರಿ ಖುಷಿ ಆಯ್ತು.
ಹೀಗೆ ಹೀಗಾಗಿ ಸುತ್ತು ಬರ್ಲಿ. ಹೀಗೆ ಆಯ್ತಾ? ಹೀಗೆ ಹೀಗೆ ಸುಮ್ಮನೆ ಹೀಗೆ ಇಟ್ಕೊಂಡು ಹೋಗುದಲ್ಲ, ರೈಲಲ್ಲ ರೈಲಲ್ಲ ಡ್ಯಾನ್ಸ್. ಹೀಗೆ ಹೀಗೆ.
ಫ್ರೆಂಡ್ಸ್, ಇವಾಗ ಮತ್ತೆ ಸಂತೋಷ್ ಕೊರಿಯೋಗ್ರಾಫ್ ಮಾಡ್ತಿದ್ದಾರೆ ಗ್ರೂಪ್ ಡ್ಯಾನ್ಸಿಗೆ, ಬನ್ನಿ.
ಅದಾದಮೇಲೆ ಸಂಗೀತ ಕುರ್ಚಿ ಇತ್ತು ಮಕ್ಕಳಿಗೆ. ನಮ್ಮ ಅತ್ತೆ ಮತ್ತೆ ಅರುಣ್ ಆಂಟಿ ಅವ್ರದ್ದು ಎರಡನೇ ಸ್ಕಿಟ್ ಇತ್ತು.
ಇಂಗ್ಲೀಷಾಗೆ ಒಂದ, ಗಣಿತದಾಗೆ ಜೀರೋ, ಇನ್ನೊಂದ್ರಾಗೆ ಅರ್ಧ. ರಾಮ ಬಾಯಿ ಬಿಡಿಸಿ ಮಕ್ಕಳೆಲ್ಲ ಬಾಯಿ ಬಿಟ್ಕೊಂಡು ಪದ್ಯನ ಹೇಳ್ಬೇಕು ತಾಯಿ ತಂದೆ ಎದುರು. ಆಯ್ತಾಯ್ತು, ಈಗ ಸ್ವಾಮಿ ಶಾಲೆಯಲ್ಲಿ ಎಲ್ಲ ಒಳ್ಳೆ ಗೈಡ್ ಮಾಡ್ತಾರೆ, ಅಲ್ಲಿಗೆ ಧನ್ಯವಾದಗಳು. ಸ್ವಾಮಿ ಎಲ್ಲ ಹೀಗೆ ನಡೀತದೆ.
ಬಟ್ಟೆ ಒಗೆಯುವಾಗೆ ಬೆಕ್ಕನ್ನು ಹಿಂಡಿ ಹಿಂಡಿ ಒಗೆದು ನಮ್ಮನ್ನೆಲ್ಲ ನಗೆ ನಗೆಯ ಕಡಲಿಗೆ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.